ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಏನು 290 ದೇವಸ್ಥಾನಗಳು ಪುನರ್ ನಿರ್ಮಾಣವಾಗಿವೆ, ಆ ಒಂದು ಯಾತ್ರೆಯನ್ನು ಹೊರಟಿ ಜನರಿಗೆ ತಿಳಿಸ್ಬೇಕು ಧರ್ಮಸ್ಥಳದಿಂದ ಏನೇನಾಗಿದೆ ಅಂತ ಹೇಳ್ಬಿಟ್ಟು. ಆ ಒಂದು ಯಾತ್ರೆಯಲ್ಲಿ ನಾವು ಬಂದಿದ್ದೀವಿ ಇವತ್ತು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ದೊಡ್ಡಜಟ್ಕ ಅನ್ನೋ ಗ್ರಾಮದಲ್ಲಿ. ಇಲ್ಲಿನ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ನೀವು ನೋಡ್ತಾ ಇದ್ದೀರಾ, ಇದು ಹೊರಗಡಿನ ವರಾಂಡ. ಇದು ದೊಡ್ಡ ದೊಡ್ಡ ಕಂಬಗಳಲ್ಲಿ 3 3 6 12 ಕಂಬಗಳೆಲ್ಲ ಒಂದು ದೊಡ್ಡ ಮಂಟಪ ಇದೆ. ನೋಡಿ ಎಷ್ಟು ಹೈಟ್ ಇದೆ ಇದು ಅಂತಂದ್ರೆ ತುಂಬಾ ಪುರಾತನವಾದ ದೇವಸ್ಥಾನ. ಇಲ್ಲಿ ಬೋರ್ಡಲ್ಲಿ ಕೂಡ ಬರೆದಿದ್ದಾರೆ ತುಂಬಾ ಪುರಾತನವಾದದ್ದು ದೇವಸ್ಥಾನ ಅಂತ ಹೇಳ್ಬಿಟ್ಟು. ಚೆನ್ನಕೇಶವ ದೇವಸ್ಥಾನ ಇದು ಪೂರ್ತಿ ಶಿಥಿಲಗೊಂಡಿತ್ತು. ನೀವೇನು ನೋಡ್ತಾ ಇದ್ದೀರಾ, ಇದು ಈ ದೇವಸ್ಥಾನದ ಹಳೆಯ ಫೋಟೋ, ಯಾವ ರೀತಿ ಶಿಥಿಲಗೊಂಡಿತ್ತು ಅಂತ ನೀವು ಇದನ್ನು ನೋಡ್ಬೋದು. ಹಾಗೇನೆ ಈಗ ಹೇಗಿದೆ ಅನ್ನೋದನ್ನ ನೋಡ್ಬೋದು. ನಿಮಗೆ ಎಕ್ಸಾಂಪಲ್ ಆಗಿ ಒಂದು ಉದಾಹರಣೆಗೆ ತೋರಿಸ್ತೀನಿ ಬನ್ನಿ. ನೋಡಿ, ಈ ಮನೆ ಇದ್ರೊಳಗಡೆ ಬಂದಿತ್ತು ಅಂತ ಎಷ್ಟು ಕಾಣಿಸುತ್ತೆ ಅಂದ್ರೆ ಅದನ್ನ ಒಡೆದ್ಬಿಟ್ಟು ನಾವು ಇಲ್ಲಿ ಕಾಂಪೌಂಡ್ ಮಾಡಿದ್ದಾರೆ. ನೀವು ನೋಡ್ಬೋದು, ಈ ಮನೆ, ಈ ಹಳೆ ಮನೆ ಇದ್ರೊಳಗಡೆ ಬಂದ್ಬಿಟ್ಟಿತ್ತು. ಸೊ ಈ ಕಾಂಪೌಂಡ್ ಮಾಡೋದಕ್ಕೋಸ್ಕರ ಇವರು ಅದನ್ನ ತೆರವು ಮಾಡಿದ್ದಾರೆ. ಬನ್ನಿ ಒಳಗಡೆ ಹೋಗಿ ದೇವರ ದರ್ಶನವನ್ನ ಮಾಡೋಣ. ಗಣೇಶ ವಿಗ್ರಹವನ್ನ ಕಂಬದಲ್ಲೇ ಕಲ್ಲಿನಲ್ಲಿ ಕೆತ್ತಲಾಗಿದೆ. ನೀವು ನೋಡ್ಬೋದು, ಒಂದು ಸಪ್ರೇಟಾಗಿ ಮಾಡ್ದೇನೆ ಕಂಬದಲ್ಲೇ ಕೂಡ ಕೆತ್ತಲಾಗಿದೆ. ಬನ್ನಿ, ಒಂದು 3-4 ಮೆಟ್ಟಿಲುಗಳನ್ನು ಹತ್ತಿ ಹೋದ್ರೆ ಆ ಒಂದು ಹೈಟಲ್ಲಿ ನಮಗೆ ದೇವಸ್ಥಾನ ಸಿಗುತ್ತೆ. ತುಂಬ ದೊಡ್ಡದಾದ ದೇವಸ್ಥಾನ ಇದು. ಯಾವುದೇ ರೀತಿ ವಿಶೇಷ ಕೆತ್ತನೆಗಳಿಲ್ಲ, ಆದರೆ ಸಿಂಪಲ್ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನವನ್ನು. ತುಂಬ ಪುರಾತನವಾದ ದೇವಸ್ಥಾನ. ಒಳಗಡೆ ಬಂದರೆ ಇಲ್ಲಿ ದೊಡ್ಡದಾದ ಒಂದು ಮಂಟಪ ಸಿಗುತ್ತೆ ನಮಗೆ. 4 ಕಲ್ಲಿದೆ, ಎಷ್ಟು ದೊಡ್ಡದಾಗಿದೆ ನೀವು ನೋಡ್ಬೋದು. ಹಾಗೆ ದೇವಸ್ಥಾನದ ಬಲಬದಿನಲ್ಲಿ ಶಿಲಾಶಾಸನ ಹಾಕಿದ್ದಾರೆ. ನೋಡಿ, ಶಿಲಾಶಾಸನದಲ್ಲಿ ಬರೆದಿದ್ದಾರೆ 2008ರಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ, ಉದ್ಘಾಟನೆ ಆಗಿದೆ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವ್ರದ ಶ್ರೀ ಮಂಜುನಾಥ ಧರ್ಮೋತ್ಥಾನ ಟ್ರಸ್ಟ್ ಹಾಗೂ ಸರ್ಕಾರ ಮತ್ತು ಇಲ್ಲಿನ ಭಕ್ತಾದಿಗಳು ಸುಮಾರು ಒಂದು 12.5 ಲಕ್ಷ ವೆಚ್ಚದಲ್ಲಿ ಇಲ್ಲಿನ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಬನ್ನಿ, ಒಂದು ದೊಡ್ಡ ಬಾಗಿಲು ನೋಡಿ, ಈಗ ಗರ್ಭಗುಡಿಯ ಬಾಗಿಲು ಎಷ್ಟು ದೊಡ್ಡದಾಗಿದೆ, ಎಷ್ಟಾಗಿದೆ ಅಂತ. ಚೆನ್ನಕೇಶವನವರಿಗೆ ಪೂಜೆ ಆಗಿದೆ, ದರ್ಶನವನ್ನು ಮಾಡಬಹುದು ಚೆನ್ನಕೇಶವರದು. ಚೆನ್ನಕೇಶವಾಯ ನಮಃ. ನೋಡಿ, ಚೆನ್ನಾಗಿ ಪೂಜೆ ಮಾಡಿದರೆ ಒಂದು ನಿಂತಿರುವ ಭಂಗಿಯಲ್ಲಿ ಚೆನ್ನಕೇಶವ ಶಂಖ ಚಕ್ರವನ್ನು ಹಿಡಿದು, ಗದೆಯನ್ನು ಕೆಳಗಡೆ ಹಿಡಿದು, ಒಂದು ಕೆಳಗಡೆ ಗರುಡ ದೇವರಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಬಾಗಿಲ ಪಕ್ಕದಲ್ಲೇ ನಾವು ಶಾಸನಗಳನ್ನು ನೋಡ್ಬೋದು. ತುಂಬ ಸೂಕ್ಷ್ಮವಾಗಿದೆ. ಇದನ್ನು ಯಾರೂ ಒಂದು ತೋರ್ಸಕ್ಕೆ ಹೋಗಿಲ್ಲ, ಬಟ್ ಇಲ್ಲಿ ಗೊತ್ತಾಗ್ತದೆ ನೋಡಿ ನೀವು, ಸೂಕ್ಷ್ಮವಾಗಿ ಶಾಸನಗಳು ಕಲ್ಲಿನಲ್ಲಿ ಕೆತ್ತಲಾಗಿದೆ. ತುಂಬ ಸೂಕ್ಷ್ಮವಾಗಿದೆ. ಇದು ಗೊತ್ತೇ ಆಗಲ್ಲ ನಾವು ಹಾಗೇನೆ ನೋಡಿದ್ರೆ ಕಲ್ಲು ಅಂತ ಅನ್ಸುತ್ತೆ, ಬಟ್ ಸೂಕ್ಷ್ಮವಾಗಿ ನೋಡಿದಾಗ ಕಾಣಿಸುತ್ತೆ. ಈ ದೇವಸ್ಥಾನದ ಉದ್ಘಾಟನೆಗೆ ನೋಡಿ ಶಿವಕುಮಾರ ಮಹಾಸ್ವಾಮೀಜಿಗಳು ಬಂದಿದ್ದರು, ಸಿದ್ಧಗಂಗಾ ಮಠದವರು, ಬಾಲಗಂಗಾಧರ ಸ್ವಾಮೀಜಿ ಬಂದಿದ್ದರು, ಹಾಗೆ ಧರ್ಮಸ್ಥಳದ ಸುರೇಂದ್ರ ಕುಮಾರ್ ಅವರು, ವೀರೇಂದ್ರ ಹೆಗ್ಗಡೆ ಅವರ ತಮ್ಮವರು, ಮತ್ತು ಇಲ್ಲಿನ ಶಾಸಕರುಗಳು, ಮತ್ತು ಇಲ್ಲಿ ದಾನಿಗಳ ಎಲ್ಲ ದಾನಿಗಳ ಹೆಸರುಗಳನ್ನೆಲ್ಲ ಇಲ್ಲಿ ಕಲ್ಲಿನಲ್ಲಿ. ಬನ್ನಿ, ದೇವಸ್ಥಾನ ಒಂದು ಪ್ರದಕ್ಷಿಣೆಯನ್ನು ಮಾಡಿ ಬರೋಣ. ದೇವಸ್ಥಾನದ ಬಲಬದಿಯಲ್ಲಿ ಒಂದು ಗೌರ್ಮೆಂಟಿಂದ ಸರ್ಕಾರದ ಅನುದಾನದಲ್ಲಿ ಒಂದು ಮಂಟಪವನ್ನು ನಿರ್ಮಿಸಲಾಗಿದೆ. ಏನಾದರೂ ಚಿಕ್ಕದಾಗಿ ಒಂದು ಪ್ರೋಗ್ರಾಮ್ ಆದರೆ ಮಳೆ ಬಿಸಿಲಿಗೆ ಇದಾಗಬಾರ್ದು ಅಂತೇಳಿ ಇಲ್ಲಿನ ಗ್ರಾಮಸ್ಥರು ಮಾಡ್ಕೊಂಡಿದ್ದಾರೆ. ಸೂರು ಹೇಗಿದೆ ಅಂತ ಹೇಳ್ಬಿಟ್ಟು ಆಗಿನ ಕಾಲದಲ್ಲೇ 800-1000 ವರ್ಷಗಳ ಹಿಂದೆನೆ ಸೂರನ್ನ ಹೇಗೆ ಕಟ್ತಾ ಇದ್ರು ನೋಡಿ. ನೀರಿನ ಇದು ನಾವೀಗ ಪ್ಲಾಸ್ಟಿಕ್ಕು ಬೇರೆ ಬೇರೆನ ಯೂಸ್ ಮಾಡ್ತೀವಿ, ಆದರೆ ಇದು ಕಲ್ಲಿನಿಂದಲೇ ಅದನ್ನು ಕೂಡ ಮಾಡಿದ್ರು. ದೇವಸ್ಥಾನದ ವಿಮಾನ ಗೋಪುರ ನೋಡ್ತಾ ಇದ್ದೀರಾ. ವಿಮಾನ ಗೋಪುರ ತುಂಬಾ ಚೆನ್ನಾಗಿದೆ. ಬಣ್ಣ ಕೂಡ ಹೊಡೆದಿದ್ದಾರೆ, ತುಂಬಾ ಹೊಸದಾಗಿ ಕಾಣಿಸ್ತಾ ಇದೆ. ಮೋಸ್ಟ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಆಗಿ ಒಂದು 15-16 ವರ್ಷಗಳು ಕಳೆದಿದೆ. ಕಾಂಪೌಂಡ್ ಕೂಡ ನಿರ್ಮಿಸಿದ್ದಾರೆ. ನಾವು ಪ್ರತಿ ದೇವಸ್ಥಾನದಲ್ಲೂ ನೋಡ್ಬೋದು, ನೀಟಾಗಿ ಒಂದು ಕಾಂಪೌಂಡನ್ನು ಮಾಡಿರ್ತಾರೆ. ಅದರಿಂದ ದೇವಸ್ಥಾನದ ಕಳೆ ಇನ್ನೂ ಜಾಸ್ತಿಯಾಗಿ ಕಾಣಿಸುತ್ತೆ ನಮಗೆ. ದಯವಿಟ್ಟು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಶೇರ್ ಮಾಡಿ. ಈ ಧರ್ಮಸ್ಥಳದಿಂದ ಏನಾಗಿದೆ ಅಪಪ್ರಚಾರ ಬೇಗ ಮುಟ್ಟುತ್ತೆ, ಆದರೆ ಒಂದು ಒಳ್ಳೆ ರೀತಿಯಲ್ಲಿ ಪ್ರಚಾರ ಮಾಡ್ತಾ ಇದ್ದೀವಿ. ಅವರಿಂದ ಪರ್ಮಿಷನ್ ತಗೊಂಡು ಪ್ರತಿ ಜಿಲ್ಲೆ ಪ್ರತಿ ತಾಲೂಕಿಗೂ ಹೋಗ್ತಾ ಇದ್ದೀವಿ. ದಯವಿಟ್ಟು ಶೇರ್ ಮಾಡಿ, 4 ಜನಕ್ಕೆ ತಿಳಿಲಿ. ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ ನಿಮ್ಗೆ ಇಷ್ಟ ಆದರೆ ವಿಡಿಯೋಗಳು. ಧನ್ಯವಾದ. ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಪುನರ್ ನಿರ್ಮಾಣಗೊಂಡ ದೇವಸ್ಥಾನಗಳ ಒಂದು ಯಾತ್ರೆಯನ್ನು ಕರ್ನಾಟಕದಂತೆ ಹೊರಟಿದ್ದೀವಿ. ಇವತ್ತು ನಾವು ಆ ಯಾತ್ರೆಯಲ್ಲಿ 60ನೇ ಕ್ಷೇತ್ರಕ್ಕೆ ಬಂದಿದ್ದೀವಿ. ಇದು ಮಂಡ್ಯ ಡಿಸ್ಟಿಕ್ ನಾಗಮಂಗಲ ತಾಲೂಕು ಚಕ್ಕೆನಹಳ್ಳಿ ಅಂತ ಒಂದು ಗ್ರಾಮದಲ್ಲಿದೆ. ಇಲ್ಲಿನ ಚೆನ್ನಕೇಶವ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಬನ್ನಿ ನೋಡೋಣ. ಮುಖ್ಯ ದ್ವಾರದಲ್ಲಿ ನಾವು ಜಯ ವಿಜಯವರನ್ನು ನೋಡಬಹುದು. ಎಡಬದಿ ಮತ್ತು ಬಲಬದಿನಲ್ಲಿ ಮುಖ್ಯ ದ್ವಾರದ ಮುಖಾಂತರ ಒಳಗಡೆ ಬಂದ್ರೆ ಒಂದು ದೊಡ್ಡ ಪ್ರಾಂಗಣ ಇದೆ. ಎಷ್ಟು ದೊಡ್ಡದಾಗಿದೆ ನೋಡಿ, ಕಲ್ಲಿನ ಕಂಬಗಳು, ಹಳೆ ಕಂಬಗಳು, ಗಣೇಶವನ್ನ ಕೆತ್ತನೆಯನ್ನ ಮಾಡಿದ್ದಾರೆ. ಆಗಿನ ಕಾಲದ್ದು ಗಣೇಶ ವಿಗ್ರಹ, ಶಿಲಾಶಾಸನ ಇದೆ. 2012ರಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರ ಧರ್ಮೋತ್ಥಾನ ಟ್ರಸ್ಟ್ ಹಾಗೂ ಸರ್ಕಾರ ಮತ್ತು ಇಲ್ಲಿನ ಭಕ್ತಾದಿಗಳು, ಗ್ರಾಮಸ್ಥರು ಸೇರಿ ಸುಮಾರು ಒಂದು 12.5 ಲಕ್ಷ ವೆಚ್ಚದಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಬನ್ನಿ ನೋಡೋಣ, ದೇವರ ದರ್ಶನವನ್ನು ಮಾಡೋಣ, ಚೆನ್ನಕೇಶವ ದರ್ಶನವನ್ನ ನಾವು ಮಾಡೋಣ ಬನ್ನಿ. ಇಲ್ಲಿ ಕೂಡ ನೀವು ಬಾಗಿಲನ್ನು ನೋಡ್ಬೋದು, ಎಷ್ಟು ದೊಡ್ಡದಾಗಿದೆ ಇದು ಬಾಗಿಲು ಅಂತ, ಕಲ್ಲಿನಲ್ಲಿ ಮಾಡಿರುವಂಥದ್ದು ತುಂಬಾ ಅದ್ಭುತವಾಗಿದೆ. ದೇವರ ದರ್ಶನವನ್ನು ಮಾಡಿ. ಸ್ವಾಮಿ ಇಲ್ಲಿ ಪ್ರತಿನಿತ್ಯ ಪೂಜೆ ನಡೆಯುತ್ತೆ. ಹಾಗೆ ನೀವು ಬಲಬದಿಯಲ್ಲಿ ನೋಡ್ಬೋದು, ಮಂಜುನಾಥನ ಫೋಟೋ ಕೂಡ ಇವರು ಇಟ್ಟಿದ್ದಾರೆ. ದೇವಸ್ಥಾನ ಮಂಜುನಾಥ ಸ್ವಾಮಿ ಧರ್ಮಸ್ಥಳ ಫೋಟೋ ಕೂಡ ಇದೆ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಹಾಗೆ ಲೈಕ್ ಮಾಡಿ. Thank you.